ವೇದಿಕೆಯ ಮೇಲೆ ಇರುವ ಎಲ್ಲ ಹಿರಿಯರೇ, ನೆರೆದಿರುವಂಥ ಪುಸ್ತಕ ಪ್ರೇಮಿಗಳೇ, ಬಹಳ ಸಂತೋಷ ಆಗ್ತಾ ಇದೆ ಇಂಥದ್ದೊಂದು ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ. ಇತ್ತೀಚೆಗೆ ಯಾರೋ ಸ್ನೇಹಿತರೊಬ್ಬರು ಸಿಕ್ಕಾಗ, ಪಬ್ಲಿಷರ್ ಅವರು, ಪುಸ್ತಕದ ಏನು ಓದುಗರ ಸಂಖ್ಯೆ, ಮಾರಾಟ, ಎಕನಾಮಿಕ್ಸ್ ಎಲ್ಲ ಮಾತಾಡ್ತಿರುವಾಗ ಅವರ ಮಾತುಗಳನ್ನು ಕೇಳ್ತಾ ಇದ್ದರೆ ಖುಷಿ ಅನ್ನಿಸ್ತಾ ಇತ್ತು. ಬಹಳ ಜನ ಅಂದ್ಕೊಂಡಿರೋದು ಈ ಮೊಬೈಲ್ ಬಂದ ಮೇಲೆ ಓದುವ ಹವ್ಯಾಸ ಕಡಿಮೆ ಆಗಿದೆ, ಅಭ್ಯಾಸ ಕಡಿಮೆ ಆಗಿದೆ. ಅದರಲ್ಲೂ ಸ್ವರೂಪ ಎಲ್ಲಿಗೆ ಬಂದಿದೆ ಅಂದರೆ, ಈ ರೀಲ್ಸ್ ಬಂದ ಮೇಲೆ 60 ಸೆಕೆಂಡಿಗೆ ಕ್ಲೈಮ್ಯಾಕ್ಸ್ ಬರ್ಬೇಕು. 60 ಸೆಕೆಂಡಿಗೆ. ಮುಂಚೆ 3.5 ತಾಸು ಸಿನಿಮಾ ನೋಡ್ತಿದ್ವಿ ನಾವು ಒಂದು ಕ್ಲೈಮ್ಯಾಕ್ಸ್ ನೋಡೋಕ್ಕೆ. ಈಗ 60 ಸೆಕೆಂಡ್ ಆದಮೇಲೆ ಏನೂ ಇರಲಿಲ್ಲ ಅಂದರೆ ಅದು ಲೈಕ್ಸು ಇಲ್ಲ, ಶೇರು ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಪುಸ್ತಕ ಪ್ರೇಮಿಗಳ ಸಂಖ್ಯೆ, ನಾವು ಪಬ್ಲಿಷರ್ ಹೇಳ್ತಾ ಇದ್ರು, ಇಲ್ಲ ನೀವು ಅಂದುಕೊಂಡಷ್ಟು ಭಾವಿಸಿದಷ್ಟು ನಿರಾಶಾದಾಯಕ ಇಲ್ಲ, ಪರಿಸ್ಥಿತಿ ಬಹಳ ಚೆನ್ನಾಗಿದೆ ಅಂತ. ಅದೊಂದು ಸಂತೋಷ ನನಗೆ. ಕಿರಣ್ ಉಪಾಧ್ಯಾಯ ಅವರು ಫೋನ್ ಮಾಡಿ ಇಂಥದ್ದೊಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂದಾಗ ನಾವು ಫಸ್ಟ್ ಕೇಳೋದು ಯಾವತ್ತು ಮತ್ತು ಎಷ್ಟು ಟೈಮಿಗೆ ಅಂತ. ಅವರು ಶನಿವಾರ ಸಂಜೆ 5 ಗಂಟೆಗೆ ಅಂದರು. 7:30ಗೆ ನಾನು ಬಿಡ್ತೀನಿ ಅಂದರೆ ಬರ್ತೀನಿ ಅಂತ. ನಮ್ಮ ಹಣೆ ಬರ ನಮ್ಮದು 8:30ಗೆ ಮತ್ತಲ್ಲಿ ಹೋಗಿ ಒಂದು ತಾಸು ಲೈವ್ ಮಾಡಬೇಕು. ಅದೊಂದು ಭರವಸೆಯೊಂದಿಗೆ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದ್ರು. ಅವರು ಕಾರ್ಯಕ್ರಮ ಕರೆಯೋದಕ್ಕೆ ಫೋನ್ ಮಾಡಿದಾಗಲೇ ಹೇಳಿದೆ, ಬುಕ್ ಕಳಿಸ್ಕೊಡಿ, ನನಗೆ ಮಾತಾಡೋದಕ್ಕೊಂದು ನಾಲ್ಕು ಮಾತಾರು ಆಗುತ್ತೆ ಅಂತ. ಎಲ್ಲಿದೆ ಬುಕ್ಕು ಅಂದರು, ಇನ್ನೂ ಪ್ರಿಂಟಾಗಿ ಬಂದೇ ಇಲ್ಲ ಅಂತ. ಇಲ್ಲಿ ಬಂದು ಕುತ್ಕೊಂಡ್ಮೇಲೆ, ವೇದಿಕೆ ಮೇಲೆ ಕುತ್ಕೊಂಡ್ಮೇಲೆ ಮತ್ತೆ ಕೇಳಿದೆ, ಬುಕ್ ಕೊಡ್ರಿ ಅಂತ. ಅವ್ರು ನೋಡ್ತೀನಿ ರೀ ಯಾವುದಿದೆ ಅಂತ ಹೇಳಿ ಕುಡಿಯೋಣ ಬಾರ ತೊಗೊಂಬಂದು ಕೊಡ್ತಾರೆ ನನ್ನ ಕೈಗೆ. ಹಂಗೂ ಹಿಂಗೊಂದು 4 ಪೇಜ್ ತಿರುವು ಹಾಕಿದೆ ನಾನು. ಆ ಪುಸ್ತಕದ ಬಗ್ಗೆ ಮಾತಾಡಿದ್ರೆ ನಮ್ಮ ಕಡೆ ಒಂದು ಗಾದೆ ಮಾತಿದೆ, 6 ಹಡ್ದವಳು ಮುಂದೆ ಕೂತ್ಕೊಂಡು 3 ಹಡ್ದವಳು ಅನುಭವ ಹೇಳ್ಕೊಂಡಿದ್ಲಂತೆ. ಆ ಪುಸ್ತಕದ ಬಗ್ಗೆ ನಾನು ಮಾತಾಡಿದ್ರೆ ಹಂಗಾಗತ್ತೆ. ಒಂದು ಪುಸ್ತಕವನ್ನು ನನಗೆ ಸಮರ್ಪಣೆ ಮಾಡಿರೋದು, ನನಗೆ ಅರ್ಪಣೆ ಮಾಡಿರೋದು ನಿಜವಾಗ್ಲೂ surprise. It's a surprise. Thank you, ತುಂಬ ಧನ್ಯವಾದಗಳನ್ನು ಹೇಳ್ತೀನಿ ವಿಶ್ವೇಶ್ವರ ಭಟ್ ಸರ್ಗೆ. ನಾನು ಬೆಂಗಳೂರಿಗೆ ಎರಡನೇ ಸಲ ಬಂದಾಗ ವಿಶ್ವೇಶ್ವರ ಭಟ್ರನ್ನ ಮೊದಲನೇ ಸಲ ಮೀಟ್ ಆಗಿತ್ತು. ಒಂದು ಮೊದಲನೇ ಸಲ ಭೇಟಿಯಾಗಿದ್ದು ನಾನು ಬೆಂಗಳೂರಿಗೆ ಎರಡನೇ ಸಲ ಬಂದಾಗ. ಮೊದಲನೇ ಸಲ ಹಿಂಗೆ ಯಾವುದೋ ಒಂದು ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಅಂತ ಬಂದಿದ್ದೆ ನಾನು ಬೆಂಗಳೂರಿಗೆ ಫಸ್ಟ್ ಬಂದಿದ್ದು. ಎರಡನೇ ಸಲ ಬಂದಾಗ ಯಾವ ಜರ್ನಲಿಸಂ ಕಾಲೇಜಿಗೆ ಸೇರ್ಕೋಬೇಕು ಅಂತ ನೋಡೋದಕ್ಕೆ ಬಂದಿತ್ತು. ಎರಡು ಸಂಗತಿಗಳನ್ನು ಅತ್ಯಂತ ಆಶ್ಚರ್ಯದಿಂದ ನೋಡಿದ್ದೆ ನಾನು. ಸುಮಾರು 1.5 ತಾಸು ಕಲಾಸಿಪಾಳ್ಯ ಮಾರ್ಕೆಟ್ನ ಫ್ಲೈಓವರ್ ನೋಡಿದ್ದೆ ನಾನು. ನಿಜವಾಗ್ಲೂ ಬಸ್ ಎಲ್ಲ ಮೇಲೆ ಹೋಗೋಂಗೆ ಕಟ್ಬೋದಾ ಇದನ್ನು, ಹೆಂಗೆ ಕಟ್ಟಿದ್ದಾರೆ ಇದನ್ನು ಅಂತ. ಅದು ಬಿಟ್ಟರೆ ವಿಶ್ವೇಶ್ವರ ಭಟ್ರನ್ನ ಎರಡನೇ ಸಲ ಅದೇನೋ ಕರ್ಮಧರ್ಮ ಸಂಯೋಗ ಅನ್ನುವಂತೆ ಚೆನ್ನಾಗಿರೋ ಹೋಟೆಲ್ ಒಳಗೆ ಚಪ್ಪಲಿ ಹಾಕೊಂಡವ್ರನ್ನ ಬಿಡ್ತಾರೋ ಇಲ್ವೋ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ನಾನು ಹೊರಗಡೆ ನಿಂತ್ಕೊಂಡಿದ್ದಂಥ ಸಂದರ್ಭದಲ್ಲಿ ಅಶೋಕ ಹೋಟೆಲ್ನಲ್ಲಿ ವಿಶ್ವೇಶ್ವರ ಭಟ್ರ ಜೊತೆಗೆ ಒಂದು 2 ತಾಸು ಟೇಬಲ್ ಮುಂದೆ ಕೂತ್ಕೊಳ್ಳುವಂಥ ಅವಕಾಶ ಬಂದಿತ್ತು. ಬಹಳ ಆಶ್ಚರ್ಯದಿಂದ ನೋಡಿದ್ದೆ ನಾನು.
ನಮ್ಮಪ್ಪ ಭಾಳ ಸಣ್ಣವಿದ್ದಾಗ ದೊಡ್ಡವನಾದ್ಮೇಲೆ ನೀನು ಏನಾಗ್ತೀಯ ಅಂತ ಕೇಳಿದಕ್ಕೆ ಪತ್ರಕರ್ತನಾಗ್ತೀನಿ ಅಂತ ಹೇಳಿದ್ದೆ ನಾನು. ಅದು ಸರಿ, ಬಟ್ ಹೊಟ್ಟೆಪಾಡಿಗೆ ಏನು ಮಾಡ್ತೀಯ ಅಂತ ಕೇಳಿದ್ರು ನಮ್ಮಪ್ಪ. ಪರಿಸ್ಥಿತಿ ಹಂಗಿರೋದಿಲ್ಲ ಅಂತ ಅನಿಸಿದ್ದು ಇಲ್ಲಿಗೆ ಬಂದ ಮೇಲೆ. ವಿಶ್ವೇಶ್ವರ ಭಟ್ ಸರು suvarna news ಕನ್ನಡ ಪ್ರಭಕ್ಕೆ ಎಡಿಟರ್ ಆಗಿ ಬಂದರು. ಇವತ್ತಿಗೂ ನಾನು ಎಲ್ಲಿ ನಿಂತಾದರೂ ಹೇಳ್ತೀನಿ, ಒಂದು 6-7 ಜನ ಎಡಿಟರ್ ಜೊತೆ ಕೆಲಸ ಮಾಡಿದ್ದೀನಿ. Best period was with him. ಅವರ ಜೊತೆಗೆ ಅವರ ಸಂಪಾದಕತ್ವದಲ್ಲಿ ಕೆಲಸ ಮಾಡಿದ್ದು the best period. ಇವತ್ತಿಗೂ ಸುವರ್ಣ ನ್ಯೂಸ್ನಲ್ಲಿ ನಾನು ಕೂತ್ಕೊಂಡು ಎಡಿಟೋರಿಯಲ್ ಮೀಟ್ ಮಾಡುವಾಗ ಅನೇಕ ಸಂದರ್ಭಗಳಲ್ಲಿ ಅವ್ರನ್ನ ನೆನಪಿಸ್ಕೋತೀವಿ ನಾವು. ಅನೇಕ ಸಂದರ್ಭಗಳಲ್ಲಿ ತುಂಬ ಸಲ ಏನಾದರೂ ಒಂದು ಸುದ್ದಿ ಬರುತ್ತೆ, ಈ ಸುದ್ದಿ ಹೆಂಗೆ ತಗೋಬೇಕು, ತಗೋಬೇಕಾ ತಗೋಬಾರ್ದಾ, ಇದ್ರೊಂದು ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇದೆ, ಕೇಸ್ ಬೀಳ್ಬೋದಾ, ಗಲಾಟೆ ಆಗ್ಬೋದಾ, ಈ ಎಲ್ಲ ಗೊಂದಲಗಳ ಮಧ್ಯೆ ನಾನು ಕುತ್ಕೊಂಡೊಂದು ಸುದ್ದಿಯನ್ನು ನೋಡ್ತಾ ಇರೋವಾಗ ವಿಶ್ವೇಶ್ವರ ಭಟ್ರು ಇದ್ದರೆ ಏನು ಕಾಲ್ ತಗೋತಿದ್ರು ಅಂತ ಯೋಚನೆ ಮಾಡ್ತೀನಿ ನಾನು. ಅವ್ರು ಇದ್ದಿದ್ರೆ ಏನು ಕಾಲ್ ತಗೋತಿದ್ರು, I take that call and that doesn't go wrong. ಹಾಗೆ ನೆನಪಿಸ್ಕೋತೀನಿ ತುಂಬ ಸಲ. ಇವತ್ತು ಬೆಳಗ್ಗೆನೂ ಹಾಗೆ ಆಯಿತು. ಯಾವುದೋ ಒಂದು ಸುದ್ದಿ, ಆ ಸುದ್ದಿಗೆ ಬೇಕಾದ ಎಲ್ಲ ಸರಕು ಇತ್ತು ನಮ್ಮಲ್ಲಿ. ಆ ಸುದ್ದಿ ಬೆಳಗ್ಗೆ ಹೆಂಗೆ ಕ್ಯಾರಿ ಮಾಡಬೇಕು ಅಂತ ನಿನ್ನೆ ಹೇಳಿ ಬಂದಿದ್ದೆ ನಾನು. ಬೆಳಗ್ಗೆ ನಮ್ಮ ಮನೇಲಿ ನಾನೇ TV ನೋಡ್ಕೊಂಡು ಕೂತ್ಕೊಂಡಾಗ ನಾನು ಹೇಳ್ದಂಗೆ ಅದು ಹೋಗ್ತಿರಲಿಲ್ಲ, ತುಂಬ ಸಿಟ್ಟು ಬಂತು. ಅದರಲ್ಲಿ I could understand, ಅದಕ್ಕೆ ಬೇಕಾದ ಪ್ರಿಪ್ರೇಷನ್ ಇರಲಿಲ್ಲ ಅಂತ. ಫೋನ್ ಮಾಡಿ ಯಾರ್ದೋ ಮೇಲೆ, ಆಫೀಸಲ್ಲಿ ಯಾರ್ದೋ ಮೇಲೆ ಸಿಟ್ಟು ತೋಡ್ಕೊತಾ ಇದ್ದಾಗ ಸಡನ್ಲಿ ನೆನಪಾಯ್ತು ನನಗೆ, ವಿಶ್ವೇಶ್ವರ ಭಟ್ರಿದ್ದಾಗ ಒಂದು ಸಲ ಹಿಂಗೆ ಆಗಿತ್ತಲ್ಲ ಅಂತ. ಯಾವುದೋ ಒಂದು ಸುದ್ದಿ ಅವ್ರು ಹೆಂಗೋ ಹೋಗ್ಬೇಕು ಅಂತ ಬಯಸಿದ್ರು, ಅದನ್ನು ಆನೇರ್ ಹಂಗೆ ಬರಲಿಲ್ಲ. ಅವರು ಒಂದು ಬಹುಶಃ ಆ ಆಫೀಸ್ನಲ್ಲಿ ಅವ್ರು ಸಿಟ್ಟು ಮಾಡ್ಕೊಂಡಿದ್ದು ಅದು ಒಂದೇ ಸಲ, ಬೈದಿದ್ದು ಅಂತ ಒಂದೇ ಸಲ. ಅದಕ್ಕೆ ಸಂಬಂಧಪಟ್ಟವ್ರಿಗೆ ಕರೆದು ಹೇಳಿದ್ರು ಅವರು, without preparation you can only shit ಅಂತ ಹೇಳಿದ್ರು. ಆಮೇಲೆ ಯೋಚನೆ ಮಾಡಿದ್ರೆ ಎಷ್ಟು ಕರೆಕ್ಟ್ ಅಲ್ವಾ ಅನ್ನಿಸ್ತು. ತಯಾರಿ ಇಲ್ಲದೆ ಏನು ಮಾಡೋಕ್ಕೆ ಸಾಧ್ಯ, ನೀವು ಕಕ್ಕಸ್ಗೆ ಹೋಗ್ಬೋದು ಅಷ್ಟೇ, ಉಳಿದಿದ್ದೆಲ್ಲದಕ್ಕೂ ತಯಾರಿ ಬೇಕು, ಆ ತಯಾರಿ ನೀವು ಮಾಡ್ಕೊಂಡಿರಲಿಲ್ಲ ಅಂತ. ಆ ವಾಕ್ಯವನ್ನು ಹೇಳಲಿಲ್ಲ, ಬಟ್ ಅದನ್ನು ಹೇಳುವಾಗ ಆ ಭಾವನೆ ಇತ್ತು. ಶಿಶಿರ ಕಾಲ ಇದು, ಶಿಶಿರವರು ವಿಶ್ವೇಶ್ವರ ಭಟ್ರ ಪುಸ್ತಕದ ಕೆಲವು ಸಾಲುಗಳನ್ನು ಓದುವಾಗ ಅದೇನೋ ಶೋಭಾ ಕರಂದ್ಲಾಜೆ ಮೋಟಮ್ನವ್ರು ಹಾಕೊಂಡ್ರೆ ಚೆನ್ನಾಗಿರುತ್ತಾ ಅಂತ ಹೇಳಿ ಬರೆದಿದ್ದಕ್ಕೆ ಕೇಸ್ ಬಿತ್ತು ಅಂತ ಹೇಳಿದ್ರು. ಕೇಸು ಅಂದ ತಕ್ಷಣ ವಿಶ್ವೇಶ್ವರ ಭಟ್ರು ಹೇಳ್ತಿದ್ರು, ಕೇಸೇ ಇರಲ್ದವನು ಅದೆಂಥ ಜರ್ನಲಿಸ್ಟ್ ರೀ ಅಂತ. ಮೊಟ್ಟ ಮೊದಲ ಸಲ ನನ್ನ ಮೇಲೆ ಬಹಳ ಗಂಭೀರ ಕೇಸಾಗಿದ್ದು ಅವ್ರು ಹೇಳಿದ ಕೆಲಸ ಮಾಡಿದ್ದಕ್ಕೆ.
ನನ್ನ ಪಾಡಿಗೆ ನಾನು ಕ್ರೈಮ್ ಬ್ಯೂರೋ ಚೀಫ್ ಅನ್ನಿಸ್ಕೊಂಡು ಅಲ್ಲಿ ಕೊಲೆ ಆಯಿತು, ಇಲ್ಲಿ ರೇಪ್ ಆಯಿತು ಅಂತ ಸುದ್ದಿ ಮಾಡ್ಕೊಂಡಿದ್ದೆ. ಏಕಾಏಕಿ ನಿತ್ಯಾನಂದನ ವಿಷಯದಲ್ಲಿ ಒಂದು ಸೀರೀಸ್ ಶುರು ಮಾಡ್ಕೊಂಡೆ. ಒಂದು ದಿವಸ ನಿತ್ಯಾನಂದನ ಪ್ರೆಸ್ ಮೀಟ್ ಅಂತೆ. ಅದು ಯಾರೋ ತಂದು ಒಂದು ಅಮೇರಿಕಾದ ಒಂದು ಸಮನ್ಸ್ ಕೊಟ್ಟರು ನನ್ನ ಕೈಗೆ, ಇದನ್ನು ನಿತ್ಯಾನಂದನಿಗೆ ಸರ್ವ್ ಮಾಡಬೇಕು ಅಂತ. ನಾ ಕೇಳಿದೆ, ನಾನೇನು ಕೋರ್ಟಿನ ಅಮೀನಾನ, ನಾನು ಯಾಕಪ್ಪ ಸಮನ್ಸ್ ಸರ್ವ್ ಮಾಡಬೇಕು, ನಾನು ಪತ್ರಕರ್ತ, ಪ್ರಶ್ನೆ ಕೇಳಕ್ಕೆ ಹೋಗ್ತೀನಿ ಅಂತ. ಅವ್ರು ತುಂಬ ಕನ್ವಿನ್ಸ್ ಮಾಡಿದ್ರು, ಇದು ನ್ಯಾಯದ ಪರವಾಗಿ ಹೋರಾಟಕ್ಕೆ ನಿಮ್ದೊಂದು ಸಹಾಯ ಆದಂಗೆ ಆಗತ್ತೆ. ನಾನು ಮತ್ತೆ ಹೇಳಿದೆ, ನಾನೇನು ಹೋರಾಟಗಾರನ, ನಾನೇನು ಸಮಾಜ ಸುಧಾರಣ, ಎಲ್ಲ ವಾದ ಮಾಡಿ ಸರಿ ಯಾವುದಕ್ಕೂ ಇರಲಿ ಅಂತ ತಗೊಂಡು ಹೋದೆ. ಅಲ್ಲಿ ಹೋದ ಮೇಲೆ ಮಾತಿಗೆ ಮಾತು ಬರೋದು ಜೋರು ಗಲಾಟೆ ಆಗ್ಬಿಡ್ತು. ಜೋರು ಗಲಾಟೆ, ಸಿಟ್ಟು ತೀರಿಸಿಕೊಳ್ಳೋದಕ್ಕಂತ ಸಮನ್ಸ್ ಕೊಟ್ಬಿಟ್ಟೆ ಆನ್ ಕ್ಯಾಮೆರಾ. ಅವತ್ತು 12 ನ್ಯೂಸ್ ಚಾನಲ್ಗಳ ಕ್ಯಾಮರಾಗಳಿದ್ವು ಸುತ್ತು ಕಡೆ. 12 ನ್ಯೂಸ್ ಚಾನೆಲ್ನ ಕ್ಯಾಮ್ರಾಗಳು ನಾನು ಮಾಡ್ತಾ ಇದ್ದ ಗಲಾಟೆಯನ್ನು ರೆಕಾರ್ಡ್ ಮಾಡ್ಕೊತಾ ಇದ್ವು. ದೊಡ್ಡ ಸುದ್ದಿ ಅದು. ಮಧ್ಯಾಹ್ನದಷ್ಟೊತ್ತಿಗೆ ನಿತ್ಯಾನಂದನ ಭಕ್ತಿಯೊಬ್ಬಳು ಹೋಗಿ ಅಜಿತ್ ನನ್ನನ್ನು ಲೈಂಗಿಕವಾಗಿ ಪೀಡಿಸಿದ ಅಂತ ಕಂಪ್ಲೇಂಟ್ ಕೊಟ್ಬಿಟ್ರು. ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಕೊಟ್ಬಿಟ್ಲು, FIR ಆಗ್ಬಿಡ್ತದೆ. ನಾನು ಭಟ್ ಸರ್ ಹೇಳಿದೆ, ಸರ್ ಹಿಂಗಾಯ್ತು ಸರ್ ಅಂತ. ಏ ಕೇಸ್ ಇಲ್ದಿರೋನು ಎಂಥ ಜರ್ನಲಿಸ್ಟ್ ರೀ ಅಂದರು ಅವರು. ಸರ್ ಬೇರೆ ಡಿಫಾಮೇಷನ್ ಕೇಸು, ಮಾನನಷ್ಟ ಮೊಕದ್ದಮೇನೋ ಇಲ್ಲ, ತಲೆ ಕೆಡಿಸ್ಕೊಳ್ಳೋಂಥದ್ದಲ್ಲ ಸರ್. ನಂಗೆ ಮದುವೆ ಆಗಿ 3 ತಿಂಗಳಾಗಿದೆ ರೀ. ಯಾವಾಗ 3 ತಿಂಗಳು ನಂಗೆ ಮದುವೆ ಆಗಿ ಅಚಲ ಅನ್ನುವಂಥವಳು ಹೋಗಿ ಲೈಂಗಿಕವಾಗಿ ಪೀಡಿಸ್ದ ಅಂತ ಕಂಪ್ಲೇಂಟ್ ಕೊಟ್ಬಿಟ್ರೆ ಹೆಂಗಾಗ್ಬೇಕು ನಮ್ಮ ಕತೆ. ಈಗಲೂ ಕೂಡ ಯಾರು ಕೇಸ್ ಹಾಕ್ತೀನಿ ಅಂದರೆ ಎದೆ ಮೇಲೆ ಇನ್ನೊಂದು ಮಡ್ಲು ಅಂತೀನಿ ನಾನು. ಅದು ಭಟ್ರು ಕಲಿಸಿದ್ದದು. ವಿಶ್ವೇಶ್ವರ ಭಟ್ರು ಅವರ ಗರಡಿಯಲ್ಲಿ ಕಲಿತ ಪಾಠಗಳು. ಅವರ ಜೊತೆಗೆ ಅವರ ಓದು ಎಷ್ಟು ಖುಷಿ ಕೊಡುತ್ತೆ, ಕೆಲಸ ಮಾಡೋದು ಎಷ್ಟು ಖುಷಿ ಕೊಡುತ್ತೆ, ಅದೆಲ್ಲದಕ್ಕಿಂತಲೂ ಹೆಚ್ಚು ಖುಷಿ ಕೊಡೋದು ಅವ್ರ ಜೊತೆಗಿನ ಹರಟೆ. ಅದನ್ನು ವರ್ಷಗಳ ಕಾಲ ನಾವು ಎಂಜಾಯ್ ಮಾಡಿದ್ದೀವಿ, ವರ್ಷಗಳ ಕಾಲ ಅನೇಕ ವಿಷಯಗಳು. ಆ ಹರಟೆಯ ಸೌಭಾಗ್ಯವನ್ನು ನಾವು ಅನುಭವಿಸಿದ್ದೀವಿ. ಇವತ್ತಿಗೆ ಆ್ಯಕ್ಚುಲಿ ಮಿಸ್ ಆಗೋದು ಅದು. ಪತ್ರಿಕೋದ್ಯಮದಲ್ಲಿ ಮೆಂಟ್ರಿಂಗ್ ಅನ್ನೋದು ಇಲ್ಲದೆ ಏನಾಗಿದೆ ಕಥೆ. ಒಂದು ತಲೆಮಾರಿಗೆ ಒಳ್ಳೆ ಮೆಂಟರ್ ಸಿಕ್ಕು, ಕೈ ಹಿಡಿದು ದಾರಿ ಕೈ ಹಿಡಿದು ಕರ್ಕೊಂಡೋಗಿ ಇದು ಪತ್ರಿಕೋದ್ಯಮ, ಹಿಂಗೆ ಪತ್ರಿಕೋದ್ಯಮ ಮಾಡಬೇಕು, ಇಂಥ ಸನ್ನಿವೇಶದಲ್ಲಿ ಇಂಥ ನಿರ್ಧಾರ ತಗೊಳ್ಬೇಕು, ಇಂತಿಂಥ ಸಮಸ್ಯೆಗಳನ್ನು ಈ ರೀತಿಯಾಗಿ ಎದುರಿಸಬೇಕು ಅಂತ ಕಲಿಸುವವರಿಲ್ಲದೆ ಪತ್ರಿಕೋದ್ಯಮ ಎಲ್ಲಿಗೆ ಬಂದು ನಿಂತಿದೆ ಅಂತ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಆ ರೀತಿ ನಮ್ಮನ್ನು ನಡೆಸಿದ್ರು. ಸಮಯ ಸಂದರ್ಭ ಬಂದಾಗ ಜೊತೆಗೆ ನಿಂತ್ಕೊಂಡ್ರು.
ಎಲ್ಲೋ ಏನೋ ಎಡವಟ್ಟಾಗಿ ನಮ್ಮ ತಲೆ ಮೇಲೆ ಬರುತ್ತೆ ಅಂದಾಗ, ಏ don't worry, I am here ಅಂದರು. ನಾನಿದ್ದೀನಿ, ತಲೆ ಕೆಡಿಸ್ಕೋಬೇಡಿ ಅಂತ. ನಮ್ಮಂಥವ್ರಿಗೆ, ಈಗ ಲೀಡರ್ಶಿಪ್ ಪೊಸಿಷನಲ್ಲಿ ಬಂದಂಥವ್ರಿಗೆ, ಈಗ ನಾಯಕತ್ವದ ಸ್ಥಾನಕ್ಕೆ ಬಂದಂಥವ್ರಿಗೆ ಅವೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಮಾರ್ಗದರ್ಶಕ, ಪಾಠ ಕಲಿಸ್ತವೆ. ಈಗಿರುವ ಭಟ್ರಿಗೆ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಯಾರೋ ರೂಮರ್ ಹರಡಿಸ್ಬಿಟ್ರು. ನೋಡ್ರಿ ಅವ್ರನ್ನ. ಭಟ್ರು 93ನೇ ಪುಸ್ತಕ, ಇನ್ನೂ 100 ಬರೆಯೋ ತಾಕತ್ತಿದೆ ಅಂತ ಗುರುರಾಜ್ ಕರ್ಜಗಿ ಅವರು ಹೇಳೋಗಿದ್ದಾರೆ. 100ಅಲ್ಲ 500 ಬರೆದರೂ ಓದುವುದಕ್ಕೆ ಕಾತರರಾಗಿ ಈ ಬಳಗ ಇದೆ, ರಾಜ್ಯದಾದ್ಯಂತ ಈ ಬಳಗ ಇದೆ. ಅಂಥ ಬಳಗದ ಆಶೀರ್ವಾದ ಭಟ್ರ ಮೇಲಿದೆ. ಅವರ ಆರೋಗ್ಯ, ಆಯುರ ಆರೋಗ್ಯವಂತರಾಗಲಿ. ನನ್ನ ಪರಿಚಯ ಮಾಡುವಾಗ ರಾಜು ಅಡ್ಕಳ್ಳಿ ಅವರು ಹೇಳಿದ್ರು, ಅಜಿತ್ ಹನುಮಕ್ಕನವ್ರು ಯಾರೇನಂದ್ರೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ. ಭಟ್ರಿಂದ ಕಲ್ಕೊಂಡ್ರೆ ಇನ್ನೊಂದು ಸ್ವಭಾವ ಅದು. ಯಾಕ್ರಿ ತಲೆ ಕೆಡಿಸ್ಕೊತೀರಿ ಅಂತಾರೆ ಅವರು. ಅವ್ರು ಯಾಕ್ರಿ ತಲೆ ಕೆಡಿಸ್ಕೊತಿದ್ರಿ ಅಂತಿದ್ರು. ನಾನೊಂದು ಸ್ವಲ್ಪ ಅದನ್ನ ರಿಫೈನ್ ಮಾಡಿ ಕತ್ತೆ ಬಾಲ ಕುದುರೆ ಜುಟ್ಟು ಅನ್ನೋದು ಕಲ್ಕಂಡೆ. ಆ ರೀತಿಯಾಗಿ ಕಲಿಸಿದ ಪಾಠಗಳು, ಕಲಿಸಿದ ಪತ್ರಿಕೋದ್ಯಮ ನಮ್ಮನ್ನು ಇನ್ನೂ ತನಕ ಕೈ ಹಿಡಿದು ನಡೆಸ್ತಾ ಇದೆ. ಮೊನ್ನೆ ಭಾನುವಾರ ಅವ್ರ ಮನೆಗೆ ಹೋಗಿದ್ದೆ ನಾನು, 6 ದಿವಸದ ಹಿಂದೆ. ತುಂಬ ಸ್ಟ್ರೆಸ್ ಅಲ್ವಾ ಅಂದ್ರು ಅವರು. ತುಂಬ ಸ್ಟ್ರೆಸ್ ಅಲ್ವಾ ಅಂತ. ಹೌದು, it is stressful. ಭಯಂಕರ ಕಿರಿಕಿರಿ ಅನ್ಸುತ್ತೆ ಕೆಲವೊಂದು ಸಲ. ತುಂಬ ಸಲ ನಾನ್ಯಾಕೆ ಅಂಕಣ ಬರ್ಕೊಂಡಿದ್ದು ಬಿಡೋದಕ್ಕಾಗೋದಿಲ್ಲ ಅಂತ ಅನ್ಸುತ್ತೆ. ಯಾರು ನೀವು ಯಾವ ರೀತಿಯಾದ ಪತ್ರಿಕೋದ್ಯಮ ಮಾಡೋದಕ್ಕೆ ಬಯಸ್ತೀರಿ ಅಂದರೆ I always tell, Vishweshwara ಭಟ್ರದಂಗೆ ಇರಬೇಕು, ಆ ರೀತಿಯಾಗಿ ನಡೆಸ್ಬೇಕು ಅಂತ. ಮುಂದೊಂದು ದಿವಸ ಅದು ಕೂಡ ಸತ್ಯ ಆಗಲಿ, ಅದಕ್ಕೆ ಅವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನನ್ನ 4 ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.